ಜಮೀರ್ ಅಹಮದ್ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಜೋಳದ ವ್ಯಾಪಾರಿ ಕಾಂಗ್ರೆಸ್ ಮುಖಂಡ ರಾಮಕೃಷ್ಣ ಇದೀಗ ಜಮೀರ್ ಅಹಮದ್ ವಿರುದ್ಧ ವಾಗ್ದಾಳಿಯನ್ನೇ ನಡೆಸಿದ್ದಾರೆ. ಹೈದರಾಬಾದ್ ವಂಚಕರನ್ನ ಕಾಪಾಡಲು ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ ಜಮೀರ್ ಅಹಮದ್ ಖಾನ್ ಮುಂದಾಗಿದ್ದಾರೆ ಅಂತ, ಜೊತೆಗೆ ವಂಚಕರನ್ನ ಕಾಪಾಡುವಂತೆ ಪೆರೇಸಂದ್ರ ಪಿಎಸ್ಐ ಜಗದೀಶ್ ರೆಡ್ಡಿಯನ್ನ ಬೇಡಿಕೊಂಡಿದ್ದಾರೆ ಸಚಿವರು ಅನ್ನೋ ಆರೋಪ ಇದೀಗ ಮಾಡಲಾಗ್ತಿದೆ. ಏನು ಮಾಡಲು ಸಾಧ್ಯತೆ ಇಲ್ಲ ಅಂತ ಸಬ್ ಇನ್ಸ್ಪೆಕ್ಟರ್ ಹೇಳಲಾಗಿದ್ದು, ಸೆಟಲ್ಮೆಂಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂಡಿದ್ದಾರಂತೆ ಸಚಿವ ಜಮೀರ್ ಅಹಮದ್ ಖಾನ್.
ಇನ್ನೇನು ಏನು?
ಹಲೋ.
ಹಲೋ, ಜಗದೀಶ್ ರೆಡ್ಡಿ ಸರ್.
ಹೌದು.
ಸರ್, ಲಕ್ಷ್ಮೀನಾರಾಯಣ ಅಂತ ನಾನು ಮಿನಿಸ್ಟರ್ ಜಮೀರ್ ಅಹಮದ್ ಸ್ಪೆಷಲ್ ಆಫೀಸರ್ ಮಾತಾಡ್ತೇನೆ.
ಹೇಳಿ.
ಸಾಹೇಬರು ಮಾತಾಡಬೇಕಂತ ಕೊಡ್ತೇನೆ ಸರ್, ಒಂದು ನಿಮಿಷ.
ಓಕೆ.
ಅದು ಕೇಸಿಗೆ ಸಂಬಂಧಪಟ್ಟಂಗೆ ಕೇಳಬೇಕು ಅಂತಿದ್ರು. ಅಕ್ಬರ್ ಪ್ರಸಾದ್ ಕೊಡಲಾ?
ಕೊಡಿ.
ಹಲೋ.
ಸರ್ ನಮಸ್ತೆ ಸರ್.
ಸರ್ ನಮಸ್ತೆ. ನಮಸ್ತೆ ಬ್ರದರ್.
ಸರ್.
ಬ್ರದರ್, ಏನಿಲ್ಲ, ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿನ್ ತಬರ್ ಅಂತ ರಿಲೇಷನ್ ಯಾವುದೋ ಒಂದು ದುಡ್ಡು ಕೊಡಬೇಕಾಗಿತ್ತಂತೆ ಯಾರಿಗೋ.
ಸರ್.
ಅಕ್ಬರ್ ಪಾ ಅಕ್ಬರ್ ಪಾಷಾ ಅಂತ ಏನೋ ಹೈದ್ರಾಬಾದಿಂದ ಕರ್ಕೊಂಡು ಬಂದಿರಂತ ಏನು?
ಚೀಟಿಂಗ್ ಹಾಂ ಸರ್. ಹೌದು ಸರ್. ಹೌದು ಸರ್, ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್, ಇಲ್ಲಿ ಎಫ್ I R ಆಗಿದೆ.
ಹಾಂ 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 ಇಲ್ಲ, ಅವ್ರು ತೊಗೊಂಡಿರೋದು ನಿಜ.
ಅವರು
ಅವರು ಅವ್ನು ಹೇಳ್ತಾ ಇರೋದು ನಂಗೆ ತೊಗೊಂಡಂಗೆ ತೊಗೊಂಡಿಲ್ಲ ಅವರು.
ಹಾಂ ಸರ್.
ಹಾಂ, ಒಂಚೂರು ಸಹಾಯ ಮಾಡಿ ಬ್ರದರ್, ನನಗೆ ಭಾಳ ಬೇಕಾಗಿರೋರು.
ಸರಿ ಸರ್, ಸರಿ ಸರ್.
ಹಾಂ, ಏನು ಮಾಡೋಕ್ಕೆ ಸಾಧ್ಯತೆ?
ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್, ಸೆಟಲ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ.
ಹಾಂ
ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ, ಇಲ್ಲಿನೂ ಕರೆದು ಹೇಳಿದ್ವಿ, ನೀವು ಇಲ್ಲೇ ಕೂತ್ಕೊಂಡು ಸೆಟಲ್ ಮಾಡಿದ್ರೆ ನಾನು ಬಿ ರಿಪೋರ್ಟ್ ಹಾಕ್ಕೊಳ್ತೀನಿ.
ಹಾಂ
ಬಟ್ ಅವ್ರು ಏನೋ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ, ಅವರು ಒಪ್ತಾ ಇಲ್ಲ, ಇವರು ಒಪ್ತಾ ಇಲ್ಲ.
ಹಾಂ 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 ನೋಡಿ, ಒಂದು ಚಾನ್ಸ್ ಕೊಟ್ಟು, ಸ್ವಲ್ಪ ದಿನ ಟೈಮ್ ಕೊಟ್ಟು.
ಹಾಂ ಸರ್, ಬಂದು ಅವರಿಗೆ ನಾವು ಈಗ ಸೆಟಲ್ ಮಾಡೋದಕ್ಕೆ ನಾವು ಅಪರ್ಚುನಿಟಿ ಕೊಡ್ತಾ ಇದ್ದೀವಿ ಸರ್, ಮಾಡ್ಕೊಳ್ಳಿ. ಅವರು ಕಳ್ಸಿರೋದು ನಿಜಾನೇ, ಇವ್ರು ತಗೊಂಡಿರೋದು ನಿಜ, ಅದು ಡಿನೈ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಒಪ್ತಾ ಇಲ್ಲ.
ಹಾಂ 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 ಹೌದು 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 ಇಲ್ಲ, ತೊಗೊಂಡಿರೋದು ನಿಜ, ಕೊಟ್ಟಿರೋದು ನಿಜ.
ಹಾಂ ಸರ್.
ಆಮೇಲೆ ಅವ್ನು ಹೇಳ್ದಂಗೆ ಅಷ್ಟು ದುಡ್ಡಿಲ್ಲ.
ಹಾಂ ಸರ್.
ನಾನು ಮಾತಾಡ್ತೀನಿ, ಹೇಳ್ಬಿಟ್ಟು ಸರ್.
ಅದು ಬಂದು ಕೂತ್ಕೊಂಡು ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್. ಸುಮಾರು ಅಲ್ಲೂ ಹೈದ್ರಾಬಾದ್ ಸೈಬರಾಬಾದಲ್ಲಿ ಅಲ್ಲಿ ನನಗೆ ಆಪರ್ಚುನಿಟಿ ಕೊಟ್ಟು ಸರ್.
ಇಲ್ಲ, ಇದು ಇದೊಂದು ಇದೊಂದು ಅವಕಾಶ ಕೊಡಿ ಒಂದು.
ಬರಲಿ ಸರ್, ನಾನು ಸೆಟಲ್ ಕ್ಲಿಯರ್ ಮಾಡಿಕೊಡ್ತೀನಿ sir.
Okay okay.
Okay sir, okay.
ಜೋಳದ ವ್ಯಾಪಾರಿ ಹಾಗೂ ಕಾಂಗ್ರೆಸ್ ಮುಖಂಡ ರಾಮಕೃಷ್ಣಗೆ ವಂಚನೆ ಮಾಡಿರ್ತಕ್ಕಂಥ ಆರೋಪ ಕೇಳಿ ಬರ್ತಾ ಇದೆ. ಹೈದರಾಬಾದ್ ನ ವ್ಯಾಪಾರಿಗಳಿಂದ ಒಂದು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ವಂಚನೆ ಆಗಿದೆ ಅನ್ನೋ ಆರೋಪವನ್ನು ಮಾಡಲಾಗ್ತಿದ್ದು, ಇದೀಗ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ರಂತೆ. ಈ ವೇಳೆ ಆರೋಪಿಗಳ ಪರ ನಿಂತ ಜಮೀರ್ ಅಹಮದ್ ಖಾನ್ ಇದೀಗ ರೈತರಿಗೆ ಮೋಸವನ್ನ ಮಾಡಿದ್ದಾರೆ ಅಂತ ಜೋಳದ ವ್ಯಾಪಾರಿ ಹಾಗೂ ಕಾಂಗ್ರೆಸ್ ಮುಖಂಡ ರಾಮಕೃಷ್ಣ ವಾಗ್ದಾಳಿಯನ್ನ ನಡೆಸಿದ್ದು, ವಂಚಕರನ್ನ ರಕ್ಷಿಸಿ ರೈತರ ಕೆಂಗಣ್ಣಿಗೆ ಸದ್ಯ ಜಮೀರ್ ಅಹಮದ್ ಖಾನ್ ಗುರಿಯಾಗಿದ್ದಾರೆ. ನಾವು ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮ ಮನೆಗೆ ಸಿದ್ದರಾಮಯ್ಯ ಬಂದಿದ್ದಾರೆ, ಸಚಿವರಾಗಿದ್ದು ವಂಚಕರ ಪರ ನಿಲ್ಲೋದಕ್ಕೆ ಜಮೀರ್ ಅಹಮದ್ಗೆ ನಾಚಿಕೆ ಆಗೋದಿಲ್ವಾ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದು, ನಮಗೆ ನ್ಯಾಯ ಸಿಗದೆ ಹೋದ್ರೆ ನಿಮ್ಮ ಮನೆಗೆ ಬಂದು ಮುತ್ತಿಗೆ ಹಾಕ್ತೀವಿ. ಕೊನೆಗೆ ಸೆಟಲ್ಮೆಂಟ್ ಮಾಡಿದ್ದಕ್ಕೆ ಪೊಲೀಸರನ್ನ ಸಚಿವರು ಬೇಡ್ಕೊಂಡು ಸೆಟಲ್ಮೆಂಟ್ ಅನ್ನ ಮಾಡಿಸಿದ್ದಾರೆ. ಆರೋಪಿಗಳ ಪರ ಜಮೀರ್ ಅಹಮದ್ ಖಾನ್ ನಿಂತಿದ್ದಾರೆ, ಹೀಗಾಗಿ ನಾವು ಅವರ ಮನೆ ಬಳಿ ಹೋಗ್ಬಿಟ್ಟು ಮುತ್ತಿಗೆ ಹಾಕ್ತೀವಿ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.